ಸ್ನೇಹಿತರೆ, ನೀವಿನ್ನೂ ನಮ್ಮ channel ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ಕಾಣ್ತಾ ಇರೋ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಹೊಸ ವಿಡಿಯೋನ ತಪ್ಪದೇ ನೋಡಲು ಇಲ್ಲಿ ಪಕ್ಕದಲ್ಲಿರೋ ಬೆಲ್ ಬಟನ್. ಇತ್ತೀಚಿನ ಜಗತ್ತಿನಲ್ಲಿ ಕಾಲ ಬದಲಾದಂತೆ ಜನರು ಮೊದಲು ಹಣಕಾಸನ್ನು ತಮ್ಮ ಕೈನಲ್ಲಿ ಹಿಡಿಕೊಳ್ಳುತ್ತಿದ್ದರು, ಅಂದರೆ ನೋಟುಗಳನ್ನು ತಮ್ಮ ಕೈನಲ್ಲಿ ಹಿಡಿದು ಇನ್ನೊಬ್ಬರಿಗೆ ಕೊಡುತ್ತಿದ್ದರು. ಆದರೆ ಈಗಿನ ಕಾಲ ಬದಲಾಗಿದೆ. ಇವಾಗ ನಿಮಗೆ ಎಲ್ಲ ಕಡೆ ನೋಡಿದರೂ, ಎಲ್ಲೇ ನೋಡಿದರೂ ಒಂದು paytm ಅಥವಾ ಪೇಪಾಲ್ ಅಥವಾ Google pay, tez ಈ ರೀತಿಯಾದಂತಹ ಎಲ್ಲ ಒಂದು ವರ್ಚುವಲ್ ಮನಿ ಬಂದ್ಬಿಟ್ಟಿದೆ. ಸೊ ಎಲ್ಲರೂ ಕೂಡ ಇತ್ತೀಚಿನ ಕಾಲದಲ್ಲಿ ಇದನ್ನೇ ತುಂಬ ಯೂಸ್ ಮಾಡುತ್ತಿದ್ದಾರೆ. ಇದರಿಂದ ತುಂಬ ಜನಕ್ಕೆ ಉಪಯೋಗ ಕೂಡ ಆಗುತ್ತಿದೆ. ಅದಷ್ಟೇ ಅಲ್ಲದೆ ಈ ಒಂದು ವರ್ಚುವಲ್ ಮನಿನ ನೀವು ಯೂಸ್ ಮಾಡಿ ಯಾವುದೇ ಒಂದು ವಸ್ತುವನ್ನ ಖರೀದಿಸಿದ್ರು ಅಥವಾ ಏನೇ ಒಂದು ರೀಚಾರ್ಜ್ ಮಾಡಿದರೂ ಒಂದಿಷ್ಟು ಆಫರ್ ಅಂತ ಕೊಡುತ್ತಾರೆ. ಅದರಿಂದ ಜನರು ಇದನ್ನೇ ಸಾಮಾನ್ಯವಾಗಿ ಉಪಯೋಗಿಸಲು ಯೋಚಿಸುತ್ತಾರೆ. ಆದರೆ ಈ ರೀತಿಯ ಒಂದು ವರ್ಚುವಲ್ ಮನಿಯನ್ನು ಯೂಸ್ ಮಾಡುವ ಗ್ರಾಹಕರಿಗೆ ಇಲ್ಲೊಂದು ಶಾಕಿಂಗ್ ಸುದ್ದಿ ಬಂದಿದೆ. ಅದೇನಪ್ಪ ಅಂದರೆ, ಈ ಒಂದು ಸುದ್ದಿ ಬಂದಿರೋದು RBI government ಕಡೆಯಿಂದ. ಅದೇನಪ್ಪ ಎಂದರೆ, ಮಾರ್ಚ್ 1ನೇ ತಾರೀಕಿನಿಂದ ಈ ಎಲ್ಲ ವರ್ಚುವಲ್ ಮನಿಗಳನ್ನು ನೀವು ಯೂಸ್ ಮಾಡುತ್ತಿರ್ತೀರಾ, ಅಂದರೆ paytm, tez, PayPal ಇವೆಲ್ಲವೂ ಬ್ಯಾನ್ ಆಗಲಿದೆ. ಸೊ ಅದಕ್ಕೆ ನೀವು ಏನು ಮಾಡಬೇಕು, ಇದನ್ನು ಬ್ಯಾನ್ ಆಗೋದನ್ನು ತಡೆಯೋದಕ್ಕೆ ನೀವೆಲ್ಲ ಏನನ್ನು ಮಾಡಬೇಕು ಎಂದು ಸಂಪೂರ್ಣವಾಗಿ ನಾವು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀವಿ. ಸೊ ಈ ವಿಡಿಯೋನ ನೋಡಿ. ಇದೇ ಫೆಬ್ರವರಿ 28ರ ಒಳಗಾಗಿ ಎಲ್ಲ ಜನರು ತಮ್ಮ KYCಯನ್ನು ಲಿಂಕ್ ಮಾಡಲೇಬೇಕು. ಇದ್ಯಾಕಪ್ಪ ಮಾಡಿದರು ಎಂದರೆ, ಜನರ ಒಂದು ಸುರಕ್ಷತೆಯ ದೃಷ್ಟಿಯಿಂದ ಇಡೀ ಗೌರ್ಮೆಂಟ್ ಆಫ್ ಇಂಡಿಯಾ RBI ಸೇರಿ ಈ ಒಂದು ಚಾಲನೆಗೆ ತಂದಿದೆ. ಸಾಕಷ್ಟು ಜನರಿಗೆ KYC ಎಂದರೆ ಏನು ಎಂದು ಗೊತ್ತಿರೋದಿಲ್ಲ. KYC ಎಂದರೆ ನೋ your customer, ಅಂದರೆ ಕಂಪನಿಗೆ ನೀವೇ ಅವರ ನಿಜವಾದ ಗ್ರಾಹಕರು ಎಂದು ತಿಳಿಸೋದು. ಮೊದಲು paytm ಅನ್ನು KYC ಮಾಡದೆ ಯೂಸ್ ಮಾಡಲು ಆಗುತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಎಲ್ಲ ಆ್ಯಪ್ಸ್ಗಳು ಕೂಡ ಹೀಗೆ ಆಗಲಿದೆ. KYC, Google tez ಇವೆಲ್ಲದಕ್ಕೂ ಕೂಡ ನೀವು ಒಂದು KYC link ಮಾಡಲೇಬೇಕು. ಅದನ್ನು ಮಾಡಿದ ನಂತರ ಮಾತ್ರ ಇದನ್ನು ಯೂಸ್ ಮಾಡಬೇಕಾಗುತ್ತದೆ. ನಿಮ್ಮ ಒಂದು ಆಧಾರ್ ಕಾರ್ಡನ್ನ, ನಿಮ್ಮ ಒಂದು ಡೀಟೇಲ್ಸ್ನ ನೀವು ಅಲ್ಲಿ ಸಬ್ಮಿಟ್ ಮಾಡಿದರೆ ಮಾತ್ರ ಈ ಒಂದು ಆ್ಯಪ್ಸ್ನ ನೀವು ಮುಂದೆ ಯೂಸ್ ಮಾಡಬಹುದು. ಸೊ ಎಲ್ಲ ಜನರಿಗೆ ಹೇಳೋದು ಇಷ್ಟೇ, ಸದ್ಯದಲ್ಲಿ ಮಾರ್ಚ್ 1ರ ಒಳಗಾಗಿ ಈ ಒಂದು KYCಯನ್ನು ಲಿಂಕ್ ಮಾಡಿಬಿಡಿ. ಇಲ್ಲದಿದ್ದರೆ ನೀವು ಯೂಸ್ ಮಾಡುತ್ತಿರುವ ಎಲ್ಲ ಒಂದು ವರ್ಚುವಲ್ ಆ್ಯಪ್ಸ್, ಅಂದರೆ ವರ್ಚುವಲ್ ಮನಿ ಯೂಸ್ ಮಾಡುತ್ತಿರೋ ಒಂದು ಆ್ಯಪ್ಸ್ ಎಲ್ಲ ಕೂಡ ಬ್ಯಾನ್ ಆಗಲಿದೆ ಎಂದು ನಾವು ಈ ವಿಡಿಯೋದಲ್ಲಿ ಹೇಳಲು ಇಷ್ಟಪಡುತ್ತೇವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಒಂದು ಒಳ್ಳೆಯ ವಿಚಾರ ಮತ್ತು ಒಳ್ಳೆಯ ನ್ಯೂಸನ್ನು, ಬ್ರೇಕಿಂಗ್ ನ್ಯೂಸನ್ನು ನಿಮಗೆ ನಾವು ತರ್ತಾ ಇರ್ತೀವಿ. ಸೊ ಧನ್ಯವಾದಗಳು, ಶುಭ ದಿನ.